ಲೋಕ ಅಖಾಡದಲ್ಲಿ ಕೈಕಮಲ ವಾರ್ ಹೆಚ್ಚಾಗ್ತಲೇ ಹೋಗ್ತದೆ. ನಾಯಕರ ಮಧ್ಯೆ ಹೇಳಿಕೆಗಳ ಕಾದಾಟ ಶುರುವಾಗಿದೆ. ಜಾಹೀರಾತುಗಳಲ್ಲೂ ಕೂಡ ಆರೋಪಗಳ ಭರಾಟೆ ಜೋರಾಗಿದೆ. ಏಟು ಎದಿರೇಟನ್ನ ನೀಡ್ತಾ ಇದ್ದಾರೆ ಕಾಂಗ್ರೆಸ್ ಹಾಗೆ ಬಿಜೆಪಿ ನಾಯಕರು. ಕಾಂಗ್ರೆಸ್ ಖಾಲಿ ಚೊಂಬಿಗೆ ಬಿಜೆಪಿ ಡೇಂಜರ್ ಅಸ್ತ್ರವನ್ನ ಪ್ರಯೋಗಿಸಿದೆ. ಕಾಂಗ್ರೆಸ್ ಡೇಂಜರ್ ಅಂತ ಆರೋಪಗಳ ಸುರಿಮಳೆಯನ್ನ ಸುರಿಸಿದೆ ಬಿಜೆಪಿ. ಕೆಜಿಹಳ್ಳಿ, ಡಿಜೆಹಳ್ಳಿ ಕೇಸ್ನಿಂದ ನೇಹಾ ಪ್ರಕರಣವನ್ನ ಕೂಡ ಬಿಜೆಪಿ ನಾಯಕರು ಪ್ರಸ್ತಾಪಿಸಿದ್ದಾರೆ. ತೆರಿಗೆ ಬರ ಪರಿಹಾರದಲ್ಲಿ ರಾಜ್ಯಕ್ಕೆ ಅನ್ಯಾಯ ಅಂತ ಹೇಳಿ ಕಾಂಗ್ರೆಸ್ಸಿಗರು ಆರೋಪವನ್ನ ಮಾಡ್ತಿದ್ದಾರೆ. ಮತದಾನ ಹತ್ತಿರವಾಗ್ತಾ ಇದ್ದಂತೆ ತಂತ್ರಗಾರಿಕೆಯನ್ನ ತೀವ್ರಗೊಳಿಸಿದ್ದಾರೆ ಬಿಜೆಪಿ ಹಾಗೆ ಕಾಂಗ್ರೆಸ್ ನಾಯಕರು. ಸದ್ಯ ಕಾಂಗ್ರೆಸ್ ಹಾಗೆ ಬಿಜೆಪಿ ನಾಯಕರ ಮಧ್ಯೆ ವಾರ್ ಶುರುವಾಗಿದ್ದು ಒಂದು ರೀತಿ ಆರೋಪಗಳ ಸುರಿಮಳೆಯನ್ನ ಸುರಿಸ್ತಾ ಇದ್ದಾರೆ. ಒಂದು ಕಡೆ ಬಿಜೆಪಿ ನಾಯಕರು ರಾಜ್ಯಕ್ಕೆ ಚೊಂಬನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಆರೋಪವನ್ನ ಮಾಡ್ತಿದ್ರೆ, ಮತ್ತೊಂದು ಕಡೆ ಬರ ಪರಿಹಾರವನ್ನೇ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ ಅಂತ ಹೇಳಿ ರಾಜ್ಯ ಕಾಂಗ್ರೆಸ್ ನಾಯಕರು ಕೂಡ ಬಿಜೆಪಿಯ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಜಾಹೀರಾತುಗಳ ಮೂಲಕ ಕೂಡ ಆರೋಪಗಳನ್ನ ಸುರಿಸ್ತಾ ಇದ್ದಾರೆ. ಕೆಜಿಹಳ್ಳಿ, ಡಿಜೆಹಳ್ಳಿ ಕೇಸ್ನಿಂದ ಹಿಡಿದು ನೇಹಾ ಪ್ರಕರಣವನ್ನ ಕೂಡ ಬಿಜೆಪಿ ನಾಯಕರು ಪ್ರಸ್ತಾಪವನ್ನ ಮಾಡಿ ರಾಜ್ಯ ಕಾಂಗ್ರೆಸ್ ನಾಯಕರ ವಿರುದ್ಧ ಹರಿಹಾಯ್ತಾ ಇದ್ರೆ, ತೆರಿಗೆ ಹಣವನ್ನ ಕರೆಕ್ಟ್ ಆಗಿ ನಮಗೆ ವಾಪಸ್ ಕೊಡ್ತಾ ಇಲ್ಲ, ಬರ ಪರಿಹಾರವನ್ನ ಕೂಡ ಕೊಡ್ತಾ ಇಲ್ಲ, ರಾಜ್ಯಕ್ಕೆ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಕೇಂದ್ರ ಸರ್ಕಾರ ಹಾಗೆ ಬಿಜೆಪಿ ನಾಯಕರ ವಿರುದ್ಧ ಆರೋಪಗಳನ್ನ ಮಾಡ್ತಾ ಇದ್ದಾರೆ.